ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನಾನು ಈ ವರ್ಷ ಕೂಡಿಟ್ಟಂತಹ ಹಣದಲ್ಲಿ ನಾನು ಎಷ್ಟು ಒಡವೆನ ನಾನು ತಗೊಂಡಿದ್ದೀನಿ, ಈ ವರ್ಷದ ಸೇವಿಂಗ್ಸ್ ಅಮೌಂಟಲ್ಲಿ ನಾನು ಕೊಂಡಂತಹ ಒಂದಷ್ಟು ಒಡವೆಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ. ಸೊ ನಿನ್ನೆ ಒಂದು ವಿಡಿಯೋ ತುಂಬ ಲೆಂತ್ ಆಗುತ್ತೆ ಅಂತ ನಿನ್ನೆ ವಿಡಿಯೋದಲ್ಲಿ ನಾನು ಆ್ಯಡ್ ಮಾಡಿರಲಿಲ್ಲ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಆ್ಯಡ್ ಮಾಡ್ತೀನಿ. ಸೊ ಎಷ್ಟು ಒಂದು ಒಡವೆಗಳನ್ನ ನಾನು ಕೂಡಿಟ್ಟಿದ್ದೀನಿ ಅಂದರೆ ಈ ವರ್ಷದಲ್ಲಿ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ನಾನು ಎಷ್ಟು ಕೂಡಿಟ್ಟಿದ್ದೀನಿ ಅನ್ನೋದನ್ನ ನಾನು ತೋರಿಸ್ತೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಒಂದು ಸ್ಮಾಲ್, ನಾವು ಎಷ್ಟು ಕೂಡಿಟ್ಟಿದ್ದೀವಿ ಅನ್ನೋದು ಮುಖ್ಯ ಅಲ್ಲ, ಅದನ್ನು ನಾವು ಎಷ್ಟು ಯುಟಿಲೈಸ್ ಮಾಡಿದ್ದೀವಿ ಅನ್ನೋದು ಮುಖ್ಯ ಆಗುತ್ತೆ. ಸೊ ಆ ಒಂದು ಯುಟಿಲೈಸೇಷನ್ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ನಾನು ಅನ್ನೋದನ್ನ ನಿಮ್ಮ ಮುಂದೆ ನಾನು ತೋರಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗೇ ಆಗುತ್ತೆ ನನಗೆ ಗೊತ್ತು. ಸಬ್ಸ್ಕ್ರೈಬ್ ಆಗೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆ ಲೈಕ್ ಶೇರ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ. ನಾನು ಈ ವರ್ಷದ ಸೇವಿಂಗ್ಸಲ್ಲಿ ಯಾವ ಯಾವ ಒಂದು ಜ್ಯುವೆಲ್ಸ್ನ ತಗೊಂಡಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ. ಕಂಪ್ಲೀಟ್ ನನ್ನ ಸೇವಿಂಗ್ಸ್, ಓಕೆನಾ? ಯಾವುದು ನನ್ನ ಹತ್ರ ಹಲವಾರು ಒಡವೆಗಳು ಇದ್ರೂ ಕೂಡ ಅದರಲ್ಲೆಲ್ಲ ನಮ್ಮ ತಾಯಿ ಮನೆ ಕಾಂಟ್ರಿಬ್ಯೂಷನ್ ಆಗಿರ್ಬೋದು, ನನ್ನ ಹಸ್ಬೆಂಡ್ ಕಾಂಟ್ರಿಬ್ಯೂಷನ್ ಆಗಿರ್ಬೋದು ಇದ್ದೇ ಇರುತ್ತೆ. ಸೊ ಇದು ನನ್ನ ಸ್ವತಃ ಸೇವಿಂಗ್ಸಲ್ಲಿ ನಾನು ಮಾಡಿಸಿಕೊಂಡಂತಹ ಕೆಲವು ಒಡವೆಗಳು ಅಂತಲೇ ಹೇಳ್ಬೋದು. ಅದರಲ್ಲಿ ಮೇಯ್ನ್ ಮೊದಲನೇದು ಬಂದು ಇದು, ನಾನಿವಾಗ ಏನು ಹಾಕಿದ್ದೀನಿ ಈ ಒಂದು ಜ್ಯುವೆಲ್ಸ್ ಬಂದು ಗೋಲ್ಡೆ. ಇದು ಒಂದು ಒಂದು ಮುಕ್ಕಾಲು ಗ್ರಾಮ್ ಏನೋ ಇದೆ ಗೋಲ್ಡು. ವಿತ್ ಇದು ಸ್ಟೋನ್ ತಗೊಂಡಾಗ ಟೋಟಲ್ ಬಂದಿದ್ದು ಮೂರು ಕಾಲು ಗ್ರಾಮ್ ಬಂತು ವಿತ್ ಸ್ಟೋನ್ ಬಂದು. ತುಂಬ ಸ್ಟೋನ್ಸ್ ಇದೆ ಇದರಲ್ಲಿ. ಸೊ ಮೂರು ಕಾಲು ಗ್ರಾಮ್ ಏನೋ ಬಂತು ಟೋಟಲಿ. ಇದ್ರದ್ದು ಕಾಸ್ಟ್ ಬಂದು ಒಂದು ಏಯ್ಟೀನ್ ಸಮಥಿಂಗ್ ಏನೋ ಆಗಿತ್ತು ಆಗ, ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ಏನೋ ಇದು ತಗೊಂಡಾಗ. ಸೊ ಇದಾಗಿತ್ತು. ಆಮೇಲೆ ಇದರಲ್ಲೂ ಕೂಡ ಅಷ್ಟೇ ನನ್ನ ಸೇವಿಂಗ್ಸ್ ಇದೆ. ಬಟ್ ಇದು ಒಂದು ನಮ್ಮ ತಾಯಿ ಮನೆ ಕೊಡಿಸಿದಾಗಿರೋದ್ರಿಂದ ಇದು ನನ್ನ ಸೇವಿಂಗ್ಸ್ ಅಂತ ಹೇಳೋಕ್ಕಾಗಲ್ಲ. ಬಟ್ ಒನ್ ಟೂ ತ್ರೀ ಗ್ರಾಮ್ಸ್ದು ನಂದು ಕೂಡ ಇದೆ ಇದರಲ್ಲಿ ಅಂತಲೇ ಹೇಳ್ಬೋದು. ಸೊ ಇದಾದ ನಂತರ ಈ ಓಲೆನ ತಗೊಂಡಾಗಲೇ ಇನ್ನೊಂದು ರಿಂಗ್ ಕೂಡ ತಗೊಂಡಿದ್ದೆ ನಾನು. ಸೊ ಇದು ಇದು ನಾನು ಆಲ್ರೆಡಿ ತೋರಿಸಿದ್ದೀನಿ ನಿಮಗೆ. ಇದು ಎರಡು ಕಾಲು ಗ್ರಾಮ್ ಇದೆ, ಬಟ್ ತುಂಬ ಚೆನ್ನಾಗಿದೆ ಇದು. ಎರಡು ಕಾಲು ಗ್ರಾಮು ವಿತ್ ಸ್ಟೋನ್ಸ್ ಎಲ್ಲ ಸೇರಿ ಎರಡು ಕಾಲು ಗ್ರಾಮ್ ಇದೆ. ಇದು ನನ್ನ ಸೇವಿಂಗ್ಸ್ ಅಮೌಂಟಲ್ಲೇ ನಾನು ಮಾಡಿಸಿಕೊಂಡದ್ದು. ಅದು ಸೇವಿಂಗ್ಸ್ ಅಮೌಂಟ್ ಹೆಂಗೆ ಅಂದರೆ ಬಲ್ಕಾಗಿ ನನಗೆ ಬಂದಿತ್ತು ಒಂದು ಪೋಸ್ಟ್ ಆಫೀಸ್ ಅಮೌಂಟು. ಸೊ ಅದರಲ್ಲಿ ನಾನು ಇದು ಮತ್ತು ಇದು ಮತ್ತು ಇದು ಇಷ್ಟು ಮೂರನ್ನು ಮಾಡಿಸಿದ್ದಂಥದ್ದು. ಇದಕ್ಕೆ ಸ್ವಲ್ಪ ಅಮೌಂಟ್ ಹಾಕಿ ಮಾಡಿಸಿದ್ದೆ. ಆಮೇಲೆ ಇದು ತೊಗೊಂಡಿದ್ದೆ, ಇದು ತೊಗೊಂಡಿದ್ದೆ ಸೇಮ್ ಟೈಮಲ್ಲಿ. ಸೊ ಇದೆಲ್ಲ ಆದ ನಂತರ ಲಾಸ್ಟ್ ಇಯರ್ ಸೇವಿಂಗ್ ಮಾಡಿದ್ದೆ. ಲಾಸ್ಟ್ ಇಯರ್ ಸೇವಿಂಗ್ಸ್ದು ಮತ್ತು ಈ ವರ್ಷದ ಸ್ಟಾರ್ಟಿಂಗ್ ಮಂತಲ್ಲಿ ನಾನು ತಗೊಂಡಿದ್ದು, ಅಂದರೆ ಜನವರಿಯಲ್ಲಿ ನಾನು ಗೋಲ್ಡನ್ನ ಪರ್ಚೇಸ್ ಮಾಡಿದ್ದು ಈ ಒಂದು ಚೈನ್.
ಈ ಒಂದು ಚೈನು ಕೂಡ ನಾನು ಇದೇ ವರ್ಷದ ಸ್ಟಾರ್ಟಿಂಗಲ್ಲಿ ತಗೊಂಡಿದ್ದು. ಬಟ್ ಈ ಮನ್ ಈ ವರ್ಷದ ಸೇವಿಂಗ್ಸು ಅಂತ ಹೇಳೋಕ್ಕಾಗಲ್ಲ, ಇದು ಆ್ಯಕ್ಚುಲಿ ಲಾಸ್ಟ್ ಇಯರ್ದು ಸ್ವಲ್ಪ ಸೇವಿಂಗ್ಸ್ ಇದಕ್ಕೆ ಆ್ಯಡ್ ಮಾಡಿದ್ದೀನಿ, ಹಾಗೆ ಈ ವರ್ಷದ್ದು ಸ್ವಲ್ಪ ಅಂತಲೇ ಹೇಳ್ಬೋದು. ಇದು ಒಂದು ನಾನು ಸೇವ್ ಮಾಡಿ ತಗೊಂಡಂತಹ ದುಡ್ಡು, ಒಡವೆ, ಓಕೆನಾ. ಸೊ ಇದಾದ ನಂತರ ಒಂದು ಬ್ರಾಸ್ಲೈಟ್, ಒಂದು ಎರಡು ಮೂರು ಕಮೆಂಟ್ಗಳು ಬಂದಿದ್ದು ಬ್ರಾಸ್ಲೈಟ್ ಡಿಸೈನ್ನ ತೋರಿಸಿ ನಾವು ಮಾಡಿಸ್ಕೊಬೇಕು ಅಂತ. ಸೊ ಇನ್ ಡೀಟೇಲ್ ಯಾವಾಗಾದ್ರು ನಾನು ತೋರಿಸ್ತೀನಿ. ಈ ಒಂದು ಬ್ರಾಸ್ಲೆಟ್ ಕೂಡ ನನ್ನ ಸೇವಿಂಗ್ಸ್ ಅಮೌಂಟಲ್ಲೇ ನಾನು ಮಾಡಿಸಿದ್ದಿದ್ದು, ನನ್ನ ಸೇವಿಂಗ್ಸ್ ಅಮೌಂಟ್. ಆಮೇಲೆ ಇದಕ್ಕೆ ಕಾಂಟ್ರಿಬ್ಯೂಷನ್ ಅಂತ ಹೇಳೋಕ್ಕಾಗಲ್ಲ, ಬಾಗ್ನಕ್ಕೆ ಕೊಟ್ಟಿದ್ದಂತಹ ದುಡ್ಡನ್ನು ನಾನು ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಎಷ್ಟೆಷ್ಟು ಗ್ರಾಮು ಏನೇನು ಅನ್ನೋದನ್ನ ನಾನು ಡೀಟೇಲ್ ಇನ್ನೊಂದು ವೀಡಿಯೋ ಹಾಕ್ತೀನಿ. ಬಟ್ ನಾನು ಸೇವಿಂಗ್ ಮಾಡಿರೋ ಅಮೌಂಟಲ್ಲಿ ತಗೊಂಡಿದ್ದಂತಹ ಚಿನ್ನ ಇದು. ಸೊ ಇದಾದ ನಂತರ ಇದು the best ಅಂತ ಅಂದರೆ ನನಗೆ ಈ ಒಂದು ಇಯರ್ ಇಯರಿಂಗ್ಸು ತುಂಬ ಬೆಸ್ಟ್ ಅಂತಲೇ ಹೇಳ್ಬೋದು. ನಾನು ಕೂಡಿಟ್ಟು ಇಷ್ಟು ಕಾಸ್ಟ್ಲಿ ಒಂದು ಇಯರಿಂಗ್ಸ್ನ ತಗೊಂಡಿರೋದು. ಇದು ಡೈಮಂಡ್, ಕಂಪ್ಲೀಟ್ ಡೈಮಂಡ್ ಇದು. ಇಷ್ಟೇ ಇರೋದು ಇದು. ಗೋಲ್ಡ್ ಏನು ಅಷ್ಟೊಂದು ಏನಿಲ್ಲ, ಇದು ಗೋಲ್ಡ್ ಬಂದು ಒಂದೂವರೆ ಗ್ರಾಮ್ ಅಷ್ಟೇ ಇರೋದು. ಬಟ್ ಇದು ಸ್ಟೋನ್ಗೆ ನಾನು ದುಡ್ಡು ಕೊಟ್ಟಿರೋದು ಜಾಸ್ತಿ ಆಗೋಗ್ಬಿಡ್ತು ಅಂತ ಆಮೇಲೆ ಅನ್ನಿಸ್ತು. ವರ್ತ್ ಬೇಕಿತ್ತಾ ಅಂತ ಅನ್ನಿಸ್ತು ಆಮೇಲೆ. ಬಟ್ ಇರಲಿ, ಒಳ್ಳೇದಲ್ವಾ ಡೈಮಂಡ್. ನಾನು ಅದರಲ್ಲೂ ನಾನು ಸೇವ್ ಮಾಡಿರುವಂತಹ ದುಡ್ಡಲ್ಲಿ ತಗೊಳ್ಳೋದು. ಇನ್ನೊಂದು ಡೈಮಂಡ್ ಇದೆ, ಬಟ್ ನಾನು ಸೇವ್ ಮಾಡಿರುವಂತಹ ದುಡ್ಡಲ್ಲಿ ತಗೊಂಡಿದ್ದಂತಹ ಒಂದು ಓಲೆ, ಡೈಮಂಡ್ ಓಲೆ. ಸೊ ಓಕೆ, ಇದ್ರದ್ದು. ಹಾಗೆ ಇದಾದ ನಂತರ ಇದೊಂದು ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ the best savings ಅಂತಲೇ ಅನ್ಬೋದು ನಂದು. The best savings gold necklace. ತುಂಬ ಚೆನ್ನಾಗಿ ನನಗೆ ತುಂಬ ಇಷ್ಟಪಟ್ಟು ನಾನು ತಗೊಂಡಿದ್ದಂತಹ ಒಂದು ನೆಕ್ಲೆಸ್ ಇದು ಕೂಡ ನನ್ನ ಪ್ಯೂರ್ ಕಂಪ್ಲೀಟ್ ಸೇವಿಂಗ್ಸ್, ನನ್ನ ಸೇವಿಂಗ್ಸಲ್ಲಿ. ಇದಕ್ಕೆ ಸ್ವಲ್ಪ ನನ್ನ ವರ್ಕ್ ಅಮೌಂಟ್ನು ಕೂಡ ನಾನು ಆ್ಯಡ್ ಮಾಡಿದ್ದೀನಿ. ನಾನು ಏನು ಕೆಲಸ ಮಾಡ್ತಾಯಿದ್ದೀನಲ್ಲ ನಮ್ಮದೇ ಆಫೀಸ್ದು ಸ್ವಲ್ಪ ಅದರದ್ದು ಅಮೌಂಟ್ನ ನಾನು ಹಾಕ್ಕೊಂಡಿದ್ದೀನಿ. ಇಂಡೈರೆಕ್ಟಾಗಿ ನನ್ನ ಹಸ್ಬೆಂಡ್ದು ಅಂತಲೇ ಅನ್ಬೋದು. ಬಟ್ ಇದರಲ್ಲಿ ಒಂದು eighty five to ninety percent ನನ್ನದೇ ಇರೋದು ಸೇವಿಂಗ್ಸ್, ಕಂಪ್ಲೀಟ್ ಸೇವಿಂಗ್ಸ್ ನನ್ನದೇ ಇರೋದು ಇದರಲ್ಲಿ. ಓಕೆನಾ? ಎಷ್ಟೆಷ್ಟು ಗ್ರಾಮು ಏನೇನು ಅಂತ ನೀವು ಕಮೆಂಟ್ ಮಾಡಿ ಕೇಳಿದ್ರು ನಾನು ಹೇಳ್ತೀನಿ, ಇಲ್ಲ ನೆಕ್ಸ್ಟ್ ವೀಡಿಯೋ ಯಾವಾಗಾದರೂ ಹಾಕ್ತೀನಿ. ಸೊ ಇಷ್ಟು ಟೋಟಲಾಗಿ ನಾನು ಮಾಡಿಸಿದ್ದಂತಹ ಒಂದು ಸೇವಿಂಗ್ಸ್ ಅಮೌಂಟ್ನ ಒಡವೆಗಳು.
ಕಂಪ್ಲೀಟಾಗಿ ಒಡವೆಗಳನ್ನ ತೋರಿಸಿ ಅಂತ ಮೆಸೇಜ್ ಮಾಡಿರ್ತೀರ, ಕಮೆಂಟ್ ಮಾಡಿರ್ತೀರ. ಸೊ ಕಂಪ್ಲೀಟ್ ಒಡವೆನ ತೋರಿಸೋಣ, ಯಾವಾಗಾದರೂ ತೋರಿಸ್ತೀನಿ. ಅಟ್ ಎ ಟೈಮ್ ತೋರ್ಸೋಕ್ಕಾಗಲ್ಲ ನನಗೆ ಇವಾಗಲೇ. ಸೊ ಇದು ನಾನು ಸೇವ್ ಮಾಡಿದ್ದಂತಹ ಅಮೌಂಟ್ನಲ್ಲಿ ತಗೊಂಡಿದ್ದಂತಹ ಕೆಲವು ಜ್ಯುವೆಲ್ಸ್.